ಎ ಎನ್ ಸ್ವಾಮಿ ವೆಂಕಟಾದ್ರಿ ಅಯ್ಯರ್ ಅಂತ. ಹಾಗೆ ಹೇಳಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ, ಸಂಸ ಅಂದರೆ ಗೊತ್ತಾಗತ್ತೆ. ಯಾಕೋ ಚಿತ್ರರಂಗ ಇಡೀ ಸ್ಥಗಿತ ಆಗಿ ಹೋಯಿತು. ಪಾರ್ವತಮ್ಮನವರು ಹೇಳಿದ್ರಂತೆ, ಇದನ್ನೆಲ್ಲ ಹಂಚಿಕೊಟ್ರೆ ಎಲ್ಲ ಖರ್ಚಾಗಿ ಹೋಗುತ್ತೆ, ಅದ್ರ ಬದಲು ಇದನ್ನೆಲ್ಲ ಸೇರಿಸಿ ಒಂದು ಸಿನಿಮಾ ಮಾಡೋಣ, ಕೆಲಸ ಕೊಟ್ಟ ಹಾಗೂ ಆಯಿತು, ಊಟ ಕೊಟ್ಟ ಹಾಗೂ ಆಯಿತು, ಇಂಡಸ್ಟ್ರಿ ಮುಂದುವರೆದ ಹಾಗೂ ಆಯಿತು ಅಂತ ಒಂದು ಸಲಹೆ ಕೊಟ್ಟರಂತೆ. ಹಾಗೆ ಕೊಟ್ಟ ಸಲಹೆಯಿಂದ ಒಂದು ಫಿಲಂ ತಯಾರಾಯಿತು, ರಣಧೀರ ಕಂಠೀರವ ಅಂತ. ಓಂ ತತ್ಸತ್. ಪುಸ್ತಕದ ಪ್ರಪಂಚದಲ್ಲಿ, ವಿಶೇಷತಃ ಕನ್ನಡ ಸಾಹಿತ್ಯ ಪುಸ್ತಕ ಪ್ರಪಂಚದಲ್ಲಿ ನಾಟಕಗಳು ಅಂತ ಬಂದಾಗ ನಾವು ನೆನಪಿಸಿಕೊಳ್ಳಲೇಬೇಕಾದ ಒಂದು ಹೆಸರಿದೆ. ಅವರು ಎ ಎನ್ ಸ್ವಾಮಿ ವೆಂಕಟಾದ್ರಿ ಅಯ್ಯರ್ ಅಂತ. ಹಾಗೆ ಹೇಳಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ, ಸಂಸ ಅಂದರೆ ಗೊತ್ತಾಗತ್ತೆ. ನೀವು ರವೀಂದ್ರ ಕಲಾಕ್ಷೇತ್ರದ ಹಿಂದೆ ಸಂಸ ಬಯಲು ರಂಗಮಂದಿರ ಅಂತ ಒಂದಿರುತ್ತೆ. ನಾಟಕವನ್ನು ನೋಡಲಿಕ್ಕೆ ಹೋದವರಿಗೆ ಆ ಬಯಲು ರಂಗಮಂದಿರದ ಹೆಸರು ಸಂಸ. ಅದು ಒಬ್ಬ ಕವಿಯ ಹೆಸರು. ಅವರು ಬರೆದ ನಾಟಕ ವಿಗಡ ವಿಕ್ರಮರಾಯ ಅಂತ. ಇದು ಕನ್ನಡ ಚಿತ್ರರಂಗ ಯಾವುದೋ ಒಂದು ಕಾರಣದಿಂದ, ಅದು ಆವಾಗ ಮದ್ರಾಸಿನಲ್ಲಿ ಇತ್ತು ಬಹಳ ಹಿಂದೆ. ಡಾಕ್ಟರ್ ರಾಜ್ಕುಮಾರು, ಆಮೇಲೆ ಉದಯ್ ಕುಮಾರು ಎಲ್ಲರೂ ಇದ್ದರು, ಜಿ ವಿ ಅಯ್ಯರು. ಯಾಕೋ ಚಿತ್ರರಂಗ ಇಡೀ ಸ್ಥಗಿತ ಆಗಿ ಹೋಯಿತು. ಆವಾಗ ಒಬ್ಬರಿಗೆ ಒಂದು ಪ್ಲ್ಯಾನು ಹೊಳಿತು, ಇಡೀ ಕರ್ನಾಟಕದಾದ್ಯಂತ ಸುತ್ತಾಡಿ ಗುಬ್ಬಿ ವೀರಣ್ಣನ ಕಂಪನಿಯವರು ಮಾಡ್ತಾ ಇರುವ ನಾಟಕವನ್ನೇ ಮತ್ತೆ ಮಾಡೋದು ಅಂತ ಆಯಿತು. ಆ ನಾಟಕವನ್ನು ಮಾಡಿ ಬಂದ ದುಡ್ಡನ್ನು ಏನು ಮಾಡಬೇಕು ಅಂತಂದಾಗ ಪಾರ್ವತಮ್ಮನವರು ಹೇಳಿದ್ರಂತೆ, ಇದನ್ನೆಲ್ಲ ಹಂಚಿಕೊಟ್ರೆ ಎಲ್ಲ ಖರ್ಚಾಗಿ ಹೋಗುತ್ತೆ, ಅದ್ರ ಬದಲು ಇದನ್ನೆಲ್ಲ ಸೇರಿಸಿ ಒಂದು ಸಿನಿಮಾ ಮಾಡೋಣ, ಕೆಲಸ ಕೊಟ್ಟ ಹಾಗೂ ಆಯಿತು, ಊಟ ಕೊಟ್ಟ ಹಾಗೂ ಆಯಿತು, ಇಂಡಸ್ಟ್ರಿ ಮುಂದುವರೆದ ಹಾಗೂ ಆಯಿತು ಅಂತ ಒಂದು ಸಲಹೆ ಕೊಟ್ಟರಂತೆ. ಹಾಗೆ ಕೊಟ್ಟ ಸಲಹೆಯಿಂದ ಒಂದು ಫಿಲಂ ತಯಾರಾಯಿತು, ರಣಧೀರ ಕಂಠೀರವ ಅಂತ. ಆ ರಣಧೀರ ಕಂಠೀರವ ಏನಿದೆ ಅದು ಮೂರು ನಾಟಕಗಳ ಒಟ್ಟಾರೆ ಕೃತಿ. ಸುಗುಣಗಂಭೀರ, ವಿಜಯನಾರಸಿಂಹ, ವಿಗಡ ವಿಕ್ರಮರಾಯ, ಈ ಮೂರು ನಾಟಕವನ್ನು ಹದವಾಗಿ ಬೆರೆಸಿದರೆ ರಣಧೀರ ಕಂಠೀರವ. ರಾಜ್ಕುಮಾರ್ ಅವರು ನಾಯಕರಾಗಿ, ಅವರು ರಣಧೀರ ಕಂಠೀರವನ ಪಾತ್ರವನ್ನು ಮಾಡಿದ್ದಾರೆ. ನನ್ನ ನೆನಪು ಸರಿಯಾಗಿದ್ದರೆ ಪ್ರಾಯ ಅಶ್ವತ್ಥ ಅವರು ನಿರೀಶ ಅನ್ನುವ ಪಾತ್ರವನ್ನು ಮಾಡಿದ್ದಾರೆ. ಹಾಗೆ ವಿಕ್ರಮರಾಯ ಆ ಪಾತ್ರ ಅಂದರೆ ಆ ಅದರಲ್ಲಿ ಒಂದು ನಾಟಕ, ಆ ಮೂರು ನಾಟಕಗಳನ್ನು ಒಟ್ಟು ಸೇರಿ ಮಾಡಿದ್ದಾರೆ. ಅದರಲ್ಲಿ ಒಂದು ವಿಗಡ ವಿಕ್ರಮರಾಯ. ಅಂದರೆ ಸಂಸ ಅವರ ಆರು ನಾಟಕಗಳಲ್ಲಿ ಮೂರು ನಾಟಕವನ್ನು ಆಧರಿಸಿ ಮಾಡಿದ ಚಿತ್ರ ಕನ್ನಡ ಚಿತ್ರರಂಗದ ಪುನರುತ್ಥಾನ. ಸುಮಾರು ಒಂದು ವರ್ಷ ಕೆಲಸ ನಿಂತು ಹೋಗಿತ್ತು, ಪ್ರಾಯ ಒಂದೂವರೆ ವರ್ಷ ಆಗಿರಬಹುದು. ಮತ್ತೆ ಶೂಟಿಂಗ್ ಅಂತ ಶುರು ಆಗಿದ್ದು ರಣಧೀರ ಕಂಠೀರವದಿಂದ. ಅದರಲ್ಲಿ ಎಲ್ಲರೂ ದುಡ್ಡು ಹಾಕಿದ್ದಾರೆ, ಅವರವರ ಪಾಲಿನ ದುಡ್ಡನ್ನು. ಉದಯಕುಮಾರು, ನರಸಿಂಹರಾಜು, ಆಮೇಲೆ ಲೀಲಾವತಮ್ಮನವರು, ಇವರು ಎಲ್ಲರೂ ಎಲ್ಲರೂ ದುಡ್ಡು ಹಾಕಿ ಮಾಡಿರುವ ಒಂದು ಫಿಲಮ್ ಅದು. ಅದರಿಂದಾಗಿ ಈ ಅಂತಹ ವಿಗಡ ವಿಕ್ರಮರಾಯವನ್ನು ಮೂಲ ರೂಪದಲ್ಲಿ ಓದೋದು ಸ್ವಲ್ಪ ಕಷ್ಟ ಆದೀತು. ಯಾಕೆಂದರೆ ಅವರ ಕನ್ನಡ ಸಂಸ್ಕೃತ ಭೂಯಿಷ್ಠ ಅಷ್ಟೇ ಅಲ್ಲ, ಹಳೆಗನ್ನಡದ ಪದಗಳ ಬಳಕೆ ಅಲ್ಲಿ ಇತ್ತು. ಅದಕ್ಕೆ ಒಂದು ಒಂದು ಲೈನನ್ನು ಓದ್ತೇನೆ. ಮಹಾಮಾತೃಶ್ರೀ ಅವ್ರೇನು ಆ್ಯಕ್ಷನ್ ಮಾಡಬೇಕು ಅಂತ ಬ್ರಾಕೆಟಿನಲ್ಲಿ ಮೊಗವೆತ್ತಿ ಸುತ್ತ ನಿಟ್ಟಿಸಿ ಬೊಮ್ಮರಸ ಪಂಡಿತನೆತ್ತ ಬಿರುಗಣ್ಣಿಟ್ಟು ಉತ್ಕಟ ಕಂಠದಿಂದ ಇಷ್ಟು ಮಾಡಬೇಕು ಅವರು. ಏನು ಡೈಲಾಗು? ಮಹಾಸ್ವಾಮಿಯವರು ಸ್ವರ್ಗಸ್ಥರಾದರೂ ವಿಕ್ರಮರಾಯ ಹಾ ದೀರ್ಘವಾಗಿ ಸುಯ್ದು ಮಹಾರಾಜ ದೇಹದ ಸಾರ್ಕ್ಯಗೈದಿ ಬದ್ಧಾಂಜಲಿ ಪುಟನಾಗಿ ಬಾಗಿ ಮಂಡಿಗಳನ್ನೂರಿ ಕುಳಿತು ಆ ಶಿಖಾಸರ ಪಟ್ಟದುಂಗುರ ಎರವೆಟ್ಟಿನ ಕತ್ತಿ ಇವನ್ನು ಎಚ್ಚರದಿಂದ ಬಿಡಿಸಿ ತೆಗೆದುಕೊಂಡು ಎದ್ದು ಹೊರಟು ಬೊಮ್ಮರಸ ಪಂಡಿತನನ್ನುದ್ದೇಶಿಸಿ. ಎಂತಹ ಸ್ಕ್ರಿಪ್ಟ್ ಇದು! ನೀವೇನು ಕೇವಲ ನಾಟಕವನ್ನು ತೆಗೆದುಕೊಂಡು ಚೇಂಜ್ ಮಾಡಬಹುದು. ಈಗಿನ ಪರಿಭಾಷೆಯಲ್ಲಿ ಹೇಳೋದಾದರೆ ಕ್ಯಾಮರಾ ಆ್ಯಂಗಲ್ಸನ್ನು ಬೇರೆ ಬೇರೆ ರೀತಿಯಿಂದ ತೆಗೆದುಕೊಳ್ಬಹುದು. ಆದರೆ ಒಬ್ಬ ಅನನುಭವಿ ನಿರ್ದೇಶಕ ಅಥವಾ ಆರಂಭದಲ್ಲಿರುವ ನಿರ್ದೇಶಕನು ಆರಾಮವಾಗಿ ಇದನ್ನು ಆಡಿಸಬಹುದು. ಸಂಸರು ಬರೆದ ನಾಟಕಗಳೆಲ್ಲ ಮೈಸೂರು ಅರಸರ ಏಳು ಬೀಳಿನ ಕಥೆಯನ್ನೇ ಮಾಡಿದ್ದವರು. ಮೈಸೂರು ಬಿಟ್ಟು ಅವರು ಬೇರೆ ಯಾವುದರ ಬಗೆಗೂ ಬರೀಲಿಲ್ಲ ಅಥವಾ ಬರೆದದ್ದು ನಮಗೆ ಉಪಲಬ್ಧ ಇಲ್ಲ. ಇವರು ಕೈಲಾಸಂ ಅವರ ಸಮಕಾಲೀನರು. ಆದರೆ ಯಾವುದೋ ಒಂದು ಕಾರಣದಿಂದ ಅವರು ಸ್ಕ್ರಿಜೋಫ್ರೀನಿಯಾದಿಂದ ಬಳಲ್ತಾ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಯಾವಾಗ? ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ. ಇದ್ದಿದ್ರೆ ಇನ್ನೂ ಒಳ್ಳೊಳ್ಳೆ ನಾಟಕಗಳಿರ್ತಿತ್ತು.
ಅದಕ್ಕೊಂದು ಕಾರಣ ಉಂಟು. ಅವರು ಆ ಕಾಲದಲ್ಲಿ ಪಾಕಿಸ್ತಾನ ಅಂದರೆ ಇವಾಗ ಪಾಕಿಸ್ತಾನದಲ್ಲಿ, ಅವಾಗಿನ್ನೂ ಇಬ್ಬಾಗ ಆಗಿರಲಿಲ್ಲ, ಭಾರತ ಮತ್ತು ಪಾಕಿಸ್ತಾನ ಅಂತ ಪಾರ್ಟಿಷನ್ ಆಗಿರಲಿಲ್ಲ. ಅವಾಗ ಅವರು ಕ್ವೆಟ್ಟಾಗೆ ಹೋಗಿ ತಮಿಳು ಪ್ರಾಧ್ಯಾಪಕರಾಗಿದ್ದರಂತೆ. ಆಮೇಲೆ ಬೇರೆ ಬೇರೆ ದೇಶಗಳನ್ನೆಲ್ಲ ಸುತ್ತಿ ಅವರು ಮತ್ತೆ ಮೈಸೂರಿಗೆ ಮರಳುವಾಗ ಪೂರ್ತಿ ಜರ್ಜರಿತರಾಗಿದ್ದರು. ಜಿ ಪಿ ರಾಜರತ್ನಂ ಅವರು ಇವ್ರ ಬಗ್ಗೆ ಒಂದು ಬರೆದಿದ್ದಾರೆ, ಸಂಸಕವಿ ಅಂತ. ಕೈಲಾಸಂ ಅವರು ಮತ್ತು ಇವರಿಬ್ಬರು ಒಟ್ಟಿಗೆ ಇರ್ತಾಯಿದ್ರು. ಕೈಲಾಸಂ ಬಹಳ ಹಾಸ್ಯ ಪ್ರಜ್ಞೆ ತುಂಬಿ ತುಳುಕ್ತಾ ಇತ್ತು ಅವರಲ್ಲಿ. ಇವರು ಒಂದು ಚೂರು ನಗು ಅನ್ನೋದೇ ಇಲ್ಲ, ಆ ತರಹ ಇತ್ತು. ಅವರ ಈ ಹಳೆಗನ್ನಡದ ಕೃತಿಯನ್ನು ಓದೋದು ಆರಂಭದಲ್ಲಿ ಕಷ್ಟ ಅಂತ ಅನ್ನಿಸುತ್ತೆ, ಆದರೆ ಒಮ್ಮೆ ಒಳಗಡೆ ಹೋದರೆ ನಾವು ಪೂರ್ತಿ ಮೈಸೂರಿಗೆ ಹೊರಟೋಗ್ತೀವಿ. ಅಂದರೆ ಆ ಕಾಲದ ಮೈಸೂರು, ರಣಧೀರ ಕಂಠೀರವನ ಕಾಲದ ಮೈಸೂರು, ಅಲ್ಲಿಗೆ ಹೊರಟೋಗ್ತೇವೆ. ಆ ನಾಟಕದ ಪರಿಪುಷ್ಟ ಭಾಗ ನಮ್ಮನ್ನು ಯಾವ ರೀತಿ ಆಕ್ರಮಿಸಿಕೊಳ್ಳುತ್ತೆ ಅಂದರೆ, ಇದನ್ನು ಓದಿದ ಮೇಲೆ, ಸಂಸಾರ ನಾಟಕ ಓದಿದ ಮೇಲೆ, ಈಗ ಪ್ರಶಸ್ತಿ ಬಂದ ಪ್ರಶಸ್ತಿ ವಿಜೇತರ ಎಷ್ಟೋ ನಾಟಕಗಳ ಸಮಸ್ಯೆ ದೋಷ ಎಲ್ಲ ಗೊತ್ತಾಗ್ತಾ ಹೋಗ್ಬಿಡುತ್ತೆ. ಕನ್ನಡದ ಕ್ಲಾಸಿಕಲ್ ಕೃತಿಗಳಲ್ಲಿ ಒಂದು ವಿಗಡ ವಿಕ್ರಮರಾಯ. ಇದರ ರಸಾಸ್ವಾದನೆಯ ದೃಷ್ಟಿಯಿಂದ ಒಂದು ಅದ್ಭುತ. ಪಿತೂರಿಗಳು ಹೇಗೆ ನಡೆಯುತ್ತೆ, ಒಬ್ಬ ರಾಜನ ಸುತ್ತ ಎಷ್ಟು ಸಮಸ್ಯೆಗಳಿರ್ತಿದ್ವು, ಒಬ್ಬ ತನ್ನನ್ನು ಸರಿ ಮಾಡಿಕೊಳ್ಳಿಕ್ಕೆ ಬಯಸಿದಾಗಲೂ ಪರಿಸ್ಥಿತಿ ಹೇಗೆ ಅವಕಾಶ ಕೊಡೋದಿಲ್ಲ, ಎಲ್ಲ ರೀತಿಯಾದ ಮನುಷ್ಯ ಜೀವನದ ವಿಮರ್ಶೆಯನ್ನು ಇದು ಮಾಡುತ್ತೆ. ಒಂದು ರೀತಿ ರಾಜಕಾರಣದ ಸಾರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಆ ತರಹದ ಸಂಸಕವಿಯ ವಿಗಡ ವಿಕ್ರಮರಾಯ, ಇದನ್ನು ನೀವೆಲ್ಲರೂ ಓದಿ ಒಂದು ರಸಾಸ್ವಾದನೆ ಮಾಡಬಹುದು ಅಂತ ನನ್ನ ಭಾವನೆ. ಹಾಗೆ ಈ ಪ್ರಸ್ತುತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದರಿಂದ ದೇವರು ಪ್ರೀತನಾಗಲಿ.